ಕೆಎಲ್ಇ ಸಂಸ್ಥೆಯ BV Bellad ಕಾನೂನು ಮಹಾವಿದ್ಯಾಲಯದ ಕಾಲೇಜಿನಲ್ಲಿ ಏಪ್ರಿಲ್ 26 ಹಾಗೂ 27ರಂದು ಅಮೃತ ಮಹೋತ್ಸವ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಕಾಲೇಜಿನ ಪ್ರಾಚಾರ್ಯೆ ಜ್ಯೋತಿ ಹಿರೇಮಠ್ ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ವಿದ್ಯಾರ್ಥಿಗಳನ್ನು ಸಮಾಜ ಪರಿವರ್ತನೆಗೆ ಸುಸಜ್ಜಿತಗೊಳಿಸುವುದು ಮಿಷನ್, ಕಾನೂನಿನ ಮೂಲಕ ನಾಗರಿಕರನ್ನ ಮಾನವೀಯಗೊಳಿಸುವುದು ಈ ಕಾಲೇಜು ಕಳೆದ 2009-2010ರಿಂದ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯ ಹುಬ್ಬಳ್ಳಿಗೆ ಶಾಶ್ವತವಾಗಿ ಸಂಪರ್ಕಿತವಾಗಿದೆ. ಈ ಸಂಸ್ಥೆ ಯುಜಿಸಿ 2(1) ಮತ್ತು 12(B) ಅಡಿಯಲ್ಲಿ ಮಾನ್ಯತೆಯನ್ನ ಪಡೆದಿದ್ದು, ಭಾರತ್ ಬಾರ್ ಕೌನ್ಸಿಲ್ ನವದೆಹಲಿಯಿಂದ ಅನುಮೋದಿತವಾಗಿದೆ ಎಂದರು.
KLE Law Academy ಶೀರ್ಷಿಕೆ ಅಡಿಯಲ್ಲಿ ರಾಷ್ಟ್ರೀಯ ಕಾನೂನು ಉತ್ಸವ ಹಮ್ಮಿಕೊಳ್ಳಲಾಗಿದೆ. ಈ ಉತ್ಸವದಲ್ಲಿ ಒಂದು ಕ್ವಿಜ್ ಕಾಂಪಿಟಿಷನ್ ಇರುತ್ತೆ ಮತ್ತು ಕ್ಲೈಂಟ್ ಕನ್ಸಲ್ಟೇಷನ್ ಸ್ಪರ್ಧೆ, ಅಂದ್ರೇ ಕಕ್ಷಿದಾರ ಸಂದರ್ಶನ ಸ್ಪರ್ಧೆ ಇರುತ್ತದೆ. ಇದರಲ್ಲಿ ದೇಶಾದ್ಯಂತದಿಂದ 20ಕ್ಕೂ ಹೆಚ್ಚು ತಂಡಗಳು ಭಾಗವಹಿಸಲಿದ್ದಾರೆ, ಬೇರೆ ಬೇರೆ ರಾಜ್ಯಗಳಿಂದ, ಬರೀ ಕರ್ನಾಟಕ ಅಷ್ಟಲ್ಲ, ಬೇರೆ ಬೇರೆ ರಾಜ್ಯಗಳಿಂದ. ಈ ಒಂದು ಸ್ಪರ್ಧೆಯ ಕಾನೂನು ಕಾರ್ಯಾಲಯದ ಪರಿಕಲ್ಪನೆಯಲ್ಲಿ ರೂಪಿಸಲಾಗಿದ್ದು, ಇಬ್ಬರು ಕಾನೂನು ವಿದ್ಯಾರ್ಥಿಗಳು ವಕೀಲರಾಗಿ ಮತ್ತು ಇನ್ನೊಬ್ಬರು ಕ್ಲೈಂಟ್ ಆಗಿ ಭಾಗವಹಿಸುತ್ತಾರೆ. ಆ ವಕೀಲರಾಗಿದ್ದಂಥ ಇಬ್ಬರು ಸ್ಪರ್ಧಿಗಳು ಆ ಒಂದು ಕಕ್ಷಿದಾರದ ಸಂದರ್ಶನೆ ಮಾಡ್ತಾರೆ ಮತ್ತು ಅವರಿಗೆ ಸಲಹೆ ಕೊಡ್ತಾರೆ. ಅದನ್ನೆಲ್ಲ ನಡಿಬೇಕಾದ್ರೆ ಇಬ್ಬರು ಜಡ್ಜ್ಗಳನ್ನು ಅದನ್ನು ಅಬ್ಸರ್ವ್ ಮಾಡ್ತಾರೆ. ಮಾಡಿಬಿಟ್ಟು ಯಾವ ರೀತಿ ವಕೀಲರು ಆ ಕಕ್ಷಿದಾರಿಗೆ ಸಂದರ್ಶನೆ ಕೊಟ್ಟು ಸಲಹೆ ಕೊಡ್ತಾರೆ ಅನ್ನೋದು ಅವರು ಜಡ್ಜ್ ಮಾಡ್ತಾರೆ. ಅದರಿಂದಲೇ ಅವರು ಪ್ರಿಲಿಮಿನರಿ ಹಂತದಿಂದ ತಂಡಗಳನ್ನು ಆಯ್ಕೆ ಮಾಡಿ ಸೆಮಿಫೈನಲ್ ಹಂತಕ್ಕೆ ತರ್ತಾರೆ.
ಈ ಹಿನ್ನೆಲೆಯಲ್ಲಿ ಏಪ್ರಿಲ್ 26 ಮತ್ತು 27ರಂದು KLE Law Academy ಶೀರ್ಷಿಕೆಯಡಿ ರಾಷ್ಟ್ರೀಯ ಕಾನೂನು ಉತ್ಸವ ಆಯೋಜಿಸಲಾಗ್ತಾ ಇದೆ. ಈ ಉತ್ಸವದಲ್ಲಿ ಕಾನೂನು ಕ್ವಿಜ್ ಮತ್ತು ಕ್ಲೈಂಟ್ ಕನ್ಸಲ್ಟೇಷನ್ ಸ್ಪರ್ಧೆಗಳು ನಡೆಯಲಿದ್ದಾವೆ ಎಂದರು. ಸಂಕಲ್ಪ ಶಿಂದೆ, KMM Kannada news, Belagavi.